ಕುಂಭಮೇಳದಲ್ಲಿ ಸ್ನಾನ ಮಾಡಿದವರೇ ಈ ಬೆಚ್ಚಿ ಬೀಳಿಸುವಂತಹ ಸ್ಟೋರಿಯನ್ನ ನೋಡಿ. ನೀವೇನಾದ್ರೂ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಕಾಯಿಲೆ ಫಿಕ್ಸು. ಸ್ನಾನ ಮಾಡಿ ಬಂದ್ರಾ ತ್ರಿವೇಣಿ ಸಂಗಮಕ್ಕೆ ಹೋಗಿ ಅಲ್ಲಿ ಪ್ರಯಾಗ್ರಾಜ್ಗಲ್ಲಿ, ಹಾಗಾದ್ರೆ ಗಮನ ಇಟ್ಟು ಕೇಳಿ, ಕಾಯಿಲೆ ಬರೋದು ಫಿಕ್ಸು. ಪ್ರಯಾಗ್ರಾಜ್ನ ಗಂಗಾ ಯಮುನಾ ನೀರು ಸ್ನಾನಕ್ಕೆ ಯೋಗ್ಯವಲ್ಲ. ಪ್ರಯಾಗ್ರಾಜ್ನ ನೀರಿನಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಬ್ಯಾಕ್ಟೀರಿಯಾಗಳು ಪತ್ತೆಯಾಗಿದ್ದಾವೆ. ಮಹಾಕುಂಭಮೇಳದ ನಡುವೆ ಆಘಾತಕಾರಿ ವರದಿ ಬಹಿರಂಗ ಆಗ್ಬಿಟ್ಟಿದೆ. ಆತಂಕಕಾರಿ ವರದಿಯನ್ನು ನೀಡಿದೆ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ. ರಾಷ್ಟ್ರೀಯ ಹಸಿರು ನ್ಯಾಯಾಧಿಕರಣಕ್ಕೆ ವರದಿಯನ್ನ ಸಲ್ಲಿಸಿದೆ ಮಂಡಳಿ. ಮಹಾಕುಂಭಮೇಳ ಆರಂಭದ ದಿನವೇ ನೀರಿನ ಸ್ಯಾಂಪಲ್ ಅನ್ನ ಪರೀಕ್ಷೆಗೊಳಪಡಿಸಿದ್ರು. ಪ್ರಯಾಗ್ರಾಜ್ನ ನೀರಿನಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಬ್ಯಾಕ್ಟೀರಿಯಾಗಳು ಪತ್ತೆಯಾಗಿದೆ. ಅಂದ್ರೆ ಈ ಮಲ ಇರುತ್ತಲ್ಲ, ಶೌಚ, ಅಲ್ಲಿ ಆ ಥರದ ಬ್ಯಾಕ್ಟೀರಿಯಾಗಳು ಪತ್ತೆಯಾಗಿದ್ದಾವಂತೆ. ವರದಿಯನ್ನ ಪರಿಶೀಲಿಸಿದ್ದಾರೆ ನ್ಯಾಯಾಧೀಶರಾಗಿರುವಂತಹ ಪ್ರಕಾಶ್ ಶ್ರೀವಾಸ್ತವ್ ಅವರು. ಇಂದು ಕೂಡ ವರದಿ ಬಗ್ಗೆ ವಿಸ್ತೃತ ವಿಚಾರಣೆಯನ್ನ NGT ನಡೆಸುತ್ತೆ. ಈವರೆಗೆ ತ್ರಿವೇಣಿ ಸಂಗಮದಲ್ಲಿ 54 ಕೋಟಿ ಜನ ಪುಣ್ಯ ಸ್ನಾನವನ್ನ ಮಾಡಿದ್ದಾರೆ. ಪ್ರತಿನಿತ್ಯ ಸರಾಸರಿ ಅಂದ್ರೆ 80 ಲಕ್ಷದಿಂದ 1 ಕೋಟಿ ಜನ ಪುಣ್ಯ ಸ್ನಾನವನ್ನ ಮಾಡ್ತಾ ಇದ್ದಾರೆ. ಇನ್ನು 7 ದಿನಗಳ ಕಾಲ ಮಹಾಕುಂಭಮೇಳ ನಡೆಯುತ್ತೆ. ಫೆಬ್ರವರಿ 26ರವರೆಗೆ, ಅಂದರೆ ಶಿವರಾತ್ರಿವರೆಗೂ ಅವಾಗ ತೆರೆ ಬೀಳುತ್ತೆ. ನೋಡಿ, ಅವರವರ ಧಾರ್ಮಿಕ ನಂಬಿಕೆಗಳು, ನಾವು ಅದ್ರ ಬಗ್ಗೆ ಮಾತಾಡೋಕೆ ಹೋಗೋದಿಲ್ಲ. ಆದರೆ ವಾಸ್ತವ ಏನಿದೆ, ಅಲ್ಲಿ ಸ್ನಾನ ಮಾಡಿದವರಿಂಥವ್ರಿಗೆ ರೋಗ ರುಜಿನಗಳು ಬರುವಂತಹ ಸಾಧ್ಯತೆಗಳಿದಾವಂತೆ. ಆ ನೀರು ಕಂಪ್ಲೀಟ್ ಆಗಿ ಮಲಿನ ಆಗಿಬಿಟ್ಟಿದೆ, ಯೋಗ್ಯವಲ್ಲ ಅದು ಸ್ನಾನ ಮಾಡಲಿಕ್ಕೆ. ನೋಡಿ, ಇಲ್ಲಿವರೆಗೂ 54 ಕೋಟಿ ಜನ ಸ್ನಾನ ಮಾಡಿಬಿಟ್ಟಿದ್ದಾರೆ. ಅವ್ರ ಗತಿ ಏನು ಹಾಗಾದರೆ? ಸಹಜವಾಗಿ ಬರುವಂಥ ಪ್ರಶ್ನೆಗಳಿದೆಲ್ಲವೂ ಕೂಡ. ಅಂದರೆ ನೀರಿನ ಗುಣಮಟ್ಟ ಪರೀಕ್ಷೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ಬ್ಯಾಕ್ಟೀರಿಯಾಗಳು ಪತ್ತೆಯಾಗಿದ್ದಾವೆ. ಅದು ಡೇಂಜರಸ್ ಆಗಿರುವಂತಹ ಬ್ಯಾಕ್ಟೀರಿಯಾಗಳು ಇರುವುದು ಗೊತ್ತಾಗ್ತಾ ಇದೆ. ಹಾಗಾದರೆ ಈ ಒಂದು ವರದಿಯಲ್ಲಿ ಏನಿದೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಜನವರಿ 9ರಿಂದ 21ರವರೆಗೆ ಪ್ರಯಾಗ್ರಾಜ್ನ 73 ಸ್ಥಳಗಳಿಂದ ಮಾದರಿ ಸಂಗ್ರಹ ಮಾಡಲಾಯಿತು. ಗಂಗಾ ಯಮುನಾ ಎರಡೂ ನದಿಗಳ ನೀರು ಸ್ನಾನಕ್ಕೆ ಯೋಗ್ಯವಲ್ಲ. ನೀರಿನಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಫೆಕಲ್ ಕೋಲಿಫಾರ್ಮ್ ಬ್ಯಾಕ್ಟೀರಿಯಾಗಳಿದಾವಂತೆ. ಅಂದರೆ ಈ ಮಲ ಕೋಲಿಫಾರ್ಮ್ ಬ್ಯಾಕ್ಟೀರಿಯಾದ ಪ್ರಮಾಣವು ಮಾನದಂಡಕ್ಕಿಂತ ಅಧಿಕ. ನೀರಿನ ಬಯೋಕೆಮಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಇದೇನಿದಾವಲ್ಲ, ಸ್ನಾನಕ್ಕೆ ಯೋಗ್ಯವಾಗಿಲ್ಲ. ನೋಡಿ, ಆ ವರದಿಯಲ್ಲಿ ಏನಿದೆ ಅನ್ನೋದನ್ನು ಕೂಡ ನಾವು ತೋರಿಸ್ತಾ ಇದ್ದೀವಿ ನಿಮಗೆ. ಯಾವ ಬ್ಯಾಕ್ಟೀರಿಯಾ ಇದೆ ಇದರಲ್ಲಿ, ಇದರಿಂದ ಏನು ಎಫೆಕ್ಟ್ ಆಗುತ್ತೆ, ಯಾವ ರೋಗಗಳು ಬರಬಹುದು, ಇನ್ನೂ ಕೂಡ ಕೆಲವೊಂದಿಷ್ಟು ಅಂಶಗಳು ಬರುವಂಥದ್ದು ಬಾಕಿ ಇದೆ, ಅದನ್ನು ಪರಿಶೀಲನೆ ಮಾಡಲಾಗ್ತಾ ಇದೆ. ಅಂದರೆ ಈ ಕೋಲಿಫಾರ್ಮ್ ಬ್ಯಾಕ್ಟೀರಿಯಾ ಹೆಚ್ಚಾಗ್ತಾ ಇದೆ.
Uttar Pradesh ಮಾಲಿನ್ಯ ನಿಯಂತ್ರಣ ಮಂಡಳಿ ಈಗ ವರದಿಯನ್ನು ಕೊಟ್ಟಿದೆ. NGT ಇದನ್ನು ಕೇಳಿದೆ. ನೀರಿನ ಗುಣಮಟ್ಟ, ತ್ಯಾಜ್ಯ ನೀರಿನ ಶುದ್ಧೀಕರಣ, ತ್ಯಾಜ್ಯ ನಿರ್ವಹಣೆ ಬಗ್ಗೆ ಮಾಹಿತಿನ ಕೇಳಿದೆ. ಇಂದಿನ ವಿಚಾರಣೆಗೆ UP ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳು ಹಾಜರಾಗಬೇಕು, ಸಮನ್ಸ್ ಕೊಟ್ಟಿದೆ. ಧಾರ್ಮಿಕ ಸಮ್ಮೇಳನದ ವೇಳೆ ನೀರಿನ ಗುಣಮಟ್ಟವನ್ನು ಕಾಪಾಡಬೇಕು. ಹಿಂದಿನಿಂದಲೂ ಕೂಡ NGT ಸೂಚನೆಯನ್ನು ಕೊಡ್ತಾ ಬರ್ತಾ ಇದೆ. ನೋಡಿ, ವೈಜ್ಞಾನಿಕ ಆಧಾರದ ಮೇಲೇ ಕೊಟ್ಟಿರುವಂಥ ವರದಿ ಇದು. ನಾವೇನೋ ಭಕ್ತಿ ಭಾವದಿಂದ ಹೋಗಿ ಸ್ನಾನ ಮಾಡಿಬಿಡ್ತೀವಿ, ಆದರೆ ಅಲ್ಲಿ ಆಗುವಂತಹ ಅಪಾಯಗಳೇನಿದೆ ಅದು ಯಾವುದು ಕೂಡ ಲೆಕ್ಕಕ್ಕೆ ಬರೋದಿಲ್ಲ. ಅಲ್ಲೇನು ಬೇಕು? ಪವಿತ್ರ ಸ್ನಾನ ನಮಗೆ. ಅಯ್ಯೋ ನಮಗೆ ಪಾಪಕರ್ಮಗಳೆಲ್ಲ ಹೋಗ್ಬಿಡುತ್ತೆ, ನಮ್ಗೆ ಒಳ್ಳೇದಾಗುತ್ತೆ, ಆ ಒಂದು ತಲೆಯಲ್ಲಿಟ್ಕೊಂಡು ಹೋಗಿರ್ತಾರೆ. ಅದನ್ನು ಕಾಪಾಡಬೇಕಾದಂಥದ್ದು ಸರ್ಕಾರದ ಜವಾಬ್ದಾರಿ ಅಲ್ವಾ? ಯಾಕೆಂದರೆ ಲಕ್ಷಾಂತರ ಕೋಟಿ ಬಂಡವಾಳ ಹರಿದು ಬರ್ತಾ ಇದೆ UP ಸರ್ಕಾರಕ್ಕೆ, ಸಾವಿರಾರು ಕೋಟಿ ಖರ್ಚು ಮಾಡಿದ್ದಾರೆ ಇಲ್ಲಿ. ಆದರೆ ನೀರಿನ ಗುಣಮಟ್ಟ ಸರಿ ಇಲ್ಲದ ಇದ್ದಂಥ ಸಂದರ್ಭದಲ್ಲಿ ಅದೇನಾಗ್ಬಿಡುತ್ತೆ, ಕಾಯಿಲೆಗಳಿಗೆ ಕಾರಣ ಆಗುತ್ತೆ. ಜನರು ನೋಡಿ, ಆ ಗುಂಗಿನ ಮಧ್ಯೆ ಇದನ್ನು ಯಾರೂ ಕೂಡ ತಲೆಗೆ ಹಾಕೊಳ್ತಾ ಇರಲ್ಲ. ಆದರೆ ಈಗ ಬೆಚ್ಚಿ ಬೀಳಿಸುವಂಥ ವರದಿ ಬಂದಿದೆ. ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಕೊಟ್ಟಿದ್ದಾರೆ. ಆ ನೀರು ಯೋಗ್ಯವಾಗಿಲ್ಲ ಸ್ನಾನ ಮಾಡಲಿಕ್ಕೆ, ಅಷ್ಟು ಗಲೀಜಾಗಿದೆ ಅಂತೆ ಅದು. ಕೆಲವೊಬ್ಬರು ಬಾಯಲ್ಲಿ ಹಾಕೊಳ್ತಾರೆ ಸ್ನಾನ ಮಾಡುವಾಗ, ಓ ಪವಿತ್ರ ಇದು ಗಂಗಾ ನದಿ, ಬಾಯಲ್ಲಿ ಹಾಕೊಳ್ಳೋಣ, ಕುಡಿತಾರೆ ಕೆಲವೊಬ್ರು. ಏನು ಗತಿ ಹಾಗಾದರೆ? ನಾವು ಧಾರ್ಮಿಕ ವಿಚಾರಗಳನ್ನು ಇಲ್ಲಿ ಪ್ರಶ್ನೆ ಮಾಡ್ತಾ ಇಲ್ಲ, ಆದರೆ ನೀರಿನ ಗುಣಮಟ್ಟ ಇದೆ ಅಲ್ವಾ, ಅದು ಎಷ್ಟರ ಮಟ್ಟಿಗಿದೆ ಅನ್ನೋದು ಇಲ್ಲಿ ಲೆಕ್ಕಾಚಾರ ಹಾಕಬೇಕಾಗತ್ತೆ. ನೋಡಿ, ಇನ್ನು ಮಾನದಂಡದ ಪ್ರಕಾರ ಸಾಮಾನ್ಯ ದಿನಗಳಲ್ಲಿ 1 ಮಿಲಿಮೀಟರ್ ನೀರಿನಲ್ಲಿ 100 ಬ್ಯಾಕ್ಟೀರಿಯಾಗಳು ಇರಬೇಕು. ಆದರೆ ಅಮೃತ ಸ್ನಾನಕ್ಕೆ ಕೇವಲ ಒಂದು ದಿನ ಮೊದಲು ಯಮುನಾ ನೀರಿನಲ್ಲಿ ಅತ್ಯಧಿಕ ಆಗಿದ್ದಾವೆ ಬ್ಯಾಕ್ಟೀರಿಯಾಗಳು. ಯಮುನಾ ನದಿಯ ಮಾದರಿಯಲ್ಲಿ ಫೀಕಲ್ ಕೋಲಿಫಾರ್ಮ್ 2300 ಬ್ಯಾಕ್ಟೀರಿಯಾಗಳು ಪತ್ತೆ ಆಗಿಬಿಟ್ಟಿದ್ದಾವೆ. ಇನ್ನು ಗಂಗಾ ನೀರಿನಲ್ಲಿ ಒಟ್ಟು ಫೀಕಲ್ ಕೋಲಿಫಾರ್ಮ್ bacteria 4700. ಹಾಗೆಯೇ ಸಂಗಮ ನೀರಿನಲ್ಲಿ 100ರ ಬದಲು ಒಟ್ಟು ಮಲ ಕೋಲಿಫಾರ್ಮ್ 4500. ನೋಡಿ, ಈ ಬ್ಯಾಕ್ಟೀರಿಯಾಗಳ ಸಂಖ್ಯೆ ನೋಡ್ತಾ ಇದ್ದೀವಿ ನಾವು. ನಾರ್ಮಲ್ ಆಗಿ ನೋಡಿ, ಈಗ ಸಾಮಾನ್ಯ ದಿನಗಳಲ್ಲಿ 1 ಮಿಲಿಲೀಟರ್ ನೀರಿನಲ್ಲಿ 100 ಬ್ಯಾಕ್ಟೀರಿಯಾಗಳು ಇರಬೇಕು, ಇದು ಕಾಮನ್. ಆದರೆ ಈಗ ಅಲ್ಲಿ ಪ್ರಸ್ತುತವಾಗಿ ಗಂಗಾ, ಯಮುನಾ, ಸರಸ್ವತಿ ಈಗೇನು ಸಂಗಮ್ ಘಾಟಲ್ಲಿ ಸ್ನಾನ ಮಾಡ್ತಿದ್ದಾರೆ, ಆ ನೀರಿನ ಗುಣಮಟ್ಟ ನೋಡೋದಾದರೆ ನಾವು 4500, 2300, 4700 ಬ್ಯಾಕ್ಟೀರಿಯಾಗಳು ಪತ್ತೆ ಆಗ್ತಾ ಇದ್ದಾವೆ. ಅಂದರೆ ಆ ಮಿಲಿಮೀಟರ್ ನೀರಿನಲ್ಲಿ. ಹಾಗಾಗಿನೇ ಇದು ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಎಷ್ಟೋ ಜನ ಹೇಳ್ಕೊಳ್ತಾ ಇಲ್ಲ, ಅದು ಗೊತ್ತಾಗ್ತಾ ಇಲ್ಲ.
ಅಂದರೆ ಅಲ್ಲಿ ಪುಣ್ಯ ಸ್ನಾನ, ಪವಿತ್ರ ಸ್ನಾನ ಅದೊಂದೇ ಈಗ ಭಕ್ತಾದಿಗಳ ತಲೆಯಲ್ಲಿ ಇರೋದು. ಆದರೆ ಈಗ ಮಾಲಿನ್ಯ ನಿಯಂತ್ರಣ ಮಂಡಳಿಯವರೇ ಈ ಆಘಾತಕಾರಿ ವರದಿಯನ್ನು ಬಹಿರಂಗಗೊಳಿಸಿದ್ದಾರೆ, ತರಾಟೆಗೆ ತೆಗೆದುಕೊಂಡಿದ್ದಾರೆ. ಯೋಗಿ ಸರ್ಕಾರ ನೋಡಿ ಎಂತಿಂಥ ಅವಾಂತರಗಳಾದವು ಅಲ್ಲಿ. ಕಾಲು ತುಳಿತ ಆಯಿತು, ಬೆಂಕಿ ಹೊತ್ತುಕೊಳ್ತು 3-4 ಸಾರಿ. ಓಕೆ, ನಮ್ಮ ಜನರಿಗೆ ನಂಬಿಕೆನೇ, ಧಾರ್ಮಿಕ ನಂಬಿಕೆನೇ ಮುಖ್ಯ, ನಾವು ಅದನ್ನ ಒಪ್ಕೊಳ್ತೀವಿ. ಆದರೆ ಈಗ ಅಲ್ಲಿ ಪವಿತ್ರ ಸ್ನಾನ ಮಾಡಿದಂತಹ 54 ಕೋಟಿ ಜನರ ಗತಿ ಏನಾಗಬೇಡ, ಇನ್ಕ್ಲೂಡಿಂಗ್ ಪ್ರಧಾನಿ ನರೇಂದ್ರ ಮೋದಿಯವರು, ಯೋಗಿ ಆದಿತ್ಯನಾಥ್ ಅವರು, ಅಮಿತ್ ಶಾ ಅವರು, ಅಂಬಾನಿ ಕೂಡ ಹೌದು, ದೊಡ್ಡ ದೊಡ್ಡವರೇ ಸ್ನಾನ ಮಾಡಿದ್ದಾರೆ. ನಾವು ಸ್ನಾನ ಮಾಡಿದ್ರು ತಪ್ಪಂತ ಹೇಳ್ತಾ ಇಲ್ಲ, ಆದರೆ ನೀರಿನ ಗುಣಮಟ್ಟದ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದೀವಿ. ಆ ಬ್ಯಾಕ್ಟೀರಿಯಾಗಳು ನಮ್ಮ ದೇಹವನ್ನು ಸೇರಿಕೊಂಡ್ರೆ ಏನಾಗುತ್ತೆ, ಅದ್ರ ಬಗ್ಗೆ ಇನ್ನೂ ಕೂಡ ಅಧ್ಯಯನಗಳಾಗಬೇಕು. ಏನು ಎಫೆಕ್ಟ್ ಆಗುತ್ತೆ, ಯಾವೆಲ್ಲ ಕಾಯಿಲೆಗಳು ಬರ್ತವೆ. ಯಾಕಂತ ಹೇಳಿದ್ರೆ ನೋಡಿ, ಸಹಜವಾಗಿಯೇ ಒಂದು ನದಿ ಹರಿತಾ ಇದೆ ಅಂತ ಹೇಳಿದ್ರೆ ಅಲ್ಲಿ ತ್ಯಾಜ್ಯ ಇದ್ದೇ ಇರುತ್ತೆ, ಜೊತೆಗೆ ಬ್ಯಾಕ್ಟೀರಿಯಾಗಳು ಇದ್ದೇ ಇರ್ತವೆ. ಆದರೆ ಈಗ ಅಲ್ಲಿ ಇರುವಂತಹ ನೀರಿನ ಗುಣಮಟ್ಟವನ್ನು ಪರೀಕ್ಷೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ಈ ಆಘಾತಕಾರಿ ಅಂಶಗಳು ಬೆಳಕಿಗೆ ಬಂದಿದ್ದಾವೆ. ಹಾಗಾಗಿ ಈಗ ಅಲ್ಲಿ ಸ್ನಾನ ಮಾಡೋಕ್ಕೆ ಹೋಗುವಂಥವ್ರು ನೀವು ನೋಡಿ, ಗೊತ್ತಿಲ್ಲ, ಅದು ಅವರವರ ವೈಯಕ್ತಿಕ, ಅದು ನಾವು ಹೋಗಬೇಡಿ ಅಂತಲೂ ಹೇಳೋದಿಲ್ಲ, ಸ್ನಾನ ಯಾಕೆ ಮಾಡಿದ್ರಿ ಅಂತಲೂ ಪ್ರಶ್ನೆ ಮಾಡಿಲ್ಲ. ಹಾಗೇನೆ ಅಲ್ಲಿ ನೀವು ಮಾಡಿದಂತಹ ಆ ಒಂದು ಪವಿತ್ರ ಸ್ನಾನದ ನೀರಿನ ಗುಣಮಟ್ಟ ಹೇಗಿದೆ ಅನ್ನೋದನ್ನು ಹೇಳ್ತಾ ಇದ್ದೀವಿ ಅಷ್ಟೇ. ಬಟ್ ಈಗ ನೋಡಿ, ಈ ಪವಿತ್ರ ಸ್ನಾನ ಆದಮೇಲೆ ಎಷ್ಟೋ ಜನ ಆಯ್ತಪ್ಪ, ನಮ್ಮ ಜೀವನದ ಒಂದು ಪವಿತ್ರ ಒಂದು ಕ್ಷೇತ್ರದ ಪ್ರವಾಸ ಆಯ್ತು ನಮ್ಮದು, ನಮ್ಮ ಜೀವನ ಸಾರ್ಥಕ ಆಯಿತು ಅಂತ ಅಂದ್ಕೊಳ್ಳೋರು ಜಾಸ್ತಿ ಇಲ್ಲಿ. ಆದರೆ ಗಂಗಾ ನೀರು ಸ್ನಾನಕ್ಕೆ ಯೋಗ್ಯವಲ್ಲ. ಎಷ್ಟೋ ಜನ ಪವಿತ್ರ ಅಂಥೇಳಿ ಆ ಗಂಗಾ ನದಿ ನೀರನ್ನು ಶೇಖರಣೆ ಮಾಡ್ಕೊಂಡು ಬಂದು ಇಲ್ಲಿ ಎಷ್ಟೋ ಜನರಿಗೆ ಕೊಡ್ತಾ ಇದ್ದಾರೆ. ಆನ್ಲೈನಲ್ಲಿ ಮಾರ್ತಾ ಇದ್ದಾರೆ. ಆನ್ಲೈನಲ್ಲಿ 500 ರೂಪಾಯಿ ಇಷ್ಟಿಗೆ ಬಾಟ್ಲ್ಗೆ ಪವಿತ್ರ ಗಂಗಾಜಲ ಅಂತ ಹೇಳಿ. ಹಾಗಾಗಿನೇ ಈಗ ಅದರ ಸತ್ಯಾಸತ್ಯತೆ ಒಂದೊಂದೇ ಬಯಲಾಗ್ತಾ ಇದ್ದಾವೆ.